ಹಲೋ ಎಲ್ರಿಗೂ good morning, welcome and welcome back to ನನ್ನ ಇವತ್ತಿನ ಡೈಲಿ ವ್ಲಾಗ್ಗೆ. ಆ್ಯಂಡ್ ಯಾ, ಫಸ್ಟ್ ಟೈಮ್ ಏನಾದ್ರು ಚಾನಲ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಆಲ್ರೆಡಿ ನನ್ನ ವ್ಲಾಗ್ನ ನೋಡ್ತಿರೋರಿಗೆ, ಫಾಲೋ ಮಾಡ್ತಿರೋರಿಗೆ ಪ್ರತಿಯೊಬ್ಬರಿಗೂ ಕೂಡ ತುಂಬ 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 thank you. And ನಿಮ್ಮ ಇಡೀ ದಿನ ತುಂಬ ಬ್ಯೂಟಿಫುಲ್ ಆಗಿರಲಿ ಅಂತ ವಿಶ್ ಮಾಡ್ತೀನಿ. ಆ್ಯಂಡ್ ಇವತ್ತು ಬಂದು ಗುರುವಾರ ಆ್ಯಂಡ್ ಟೈಮ್ ಬಂದು 6:50 ಆಗ್ತದೆ. 6:30ಗೆ ಎದ್ದೆ, ಆ್ಯಕ್ಚುಲಿ 6 ಓ ಕ್ಲಾಕ್ ಎದ್ದಿದ್ದೆ. ಸರಿಯಾಗಿ ನಿದ್ದೆ ಆಗ್ತಿರ್ಲಿಲ್ಲ ಬೆಳಗ್ಗೆ. ಅಂದರೆ ನೈಟ್ ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ, not bad. ಇವತ್ತು ನಂದು second day of my period. Actually ಸ್ವಲ್ಪ ಲೈಟಾಗಿ ಪೇನ್ ಇತ್ತು, ಬ್ಯಾಕು ಹಾಗೆ ಸ್ವಲ್ಪ ಹೊಟ್ಟೆ ಎಲ್ಲ. ಸೊ ಅದಕ್ಕೆ ಸ್ವಲ್ಪ ಬೇಗನೆ ಎದ್ಬಿಟ್ಟೆ. ಆ್ಯಂಡ್ ಇವಾಗ ಕುಕ್ಕಿಂಗ್ನ ಮಾಡ್ಕೋತಾ ಇದ್ದೀನಿ. ಸೊ ಯಾ, ಬನ್ನಿ ಈ ದಿನನ ಶುರು ಮಾಡೋಣ. ಎಂಟೈರ್ ಡೇ ಹೆಂಗೆ ಹೋಗುತ್ತೆ ಅಂತ ನೋಡೋಣ. ಹಾಗೆ ನಿಮ್ಗೇನಾದ್ರು ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ, ಇಷ್ಟ ಆದಲ್ಲಿ ಶೇರ್ ಕೂಡ ಮಾಡಿ. And yeah, welcome to Curly_whirls26 YouTube channel. ನಾನು ನಿಮ್ಮ RPG, that is Ranjita Prakash Gowda. So ಒಂದು ಕಡೆ ರೈಸ್ಗೆ ಇಟ್ಕೊಂಡಿದ್ದೀನಿ, ಈ ಕಡೆ ಬಂದು ಇವತ್ತು ಈರುಳ್ಳಿ ಚಟ್ನಿನ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಆಯಿಲ್ ಹಾಕೋತೀನಿ, ಇಷ್ಟು ಹಾಕ್ಕೊಂಡಿದ್ದೀನಿ ಸದ್ಯಕ್ಕೆ. ಇಷ್ಟು ಆಯಿಲ್, ಇಷ್ಟು ಜೀರಿಗೆ, ಸ್ವಲ್ಪ ಫ್ಲಾಕ್ಸ್ ಸೀಡ್ಸ್ ಕೂಡ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಬೆಳ್ಳುಳ್ಳಿ, ಕೇರ್ಫುಲ್. ನೆಕ್ಸ್ಟು ಈರುಳ್ಳಿ. ನಿಮಗೆ ಎಷ್ಟು ಚಟ್ನಿ ಬೇಕಾಗುತ್ತಲ್ಲ ಅದ್ರ ಪ್ರಕಾರ ಈರುಳ್ಳಿನ ನೋಡಿ ಹಾಕೋಬೇಕು. ಚೆನ್ನಾಗಿ ಫ್ರೈ ಮಾಡೋಣ. ಸ್ವಲ್ಪ ಅರಿಶಿನ ಹಾಕೋತೀನಿ, ಚೆನ್ನಾಗಿ ಫ್ರೈ ಮಾಡೋಣ ಅಷ್ಟೆ. ಸೊ ಇಷ್ಟು ಬಣ್ಣ ಬದಲಾಗಿದ್ರೆ ಸಾಕು. ಇದನ್ನ ಆಫ್ ಮಾಡಿಕೊಂಡು ರುಬ್ಕೋಬೇಕು. ಒಂದು ಸ್ವೀಟ್ ಪೊಟ್ಯಾಟೊನ ಬೇಯಕ್ಕೆ ಇಟ್ಟಿದ್ದೀನಿ, ಇದು ಬ್ರೇಕ್ಫಾಸ್ಟ್ಗೆ ಅಂತ ಹೇಳ್ಬಿಟ್ಟು ಇಷ್ಟು ತಿನ್ಕೋತೀನಿ. ಸೊ ರುಬ್ಬಕ್ಕೆ ಅಂತ ಬಂದು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕೊಳ್ಳಿ, ಉಪ್ಪು ಹಾಕೊಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪು, ಹಾಗೆ ಈರುಳ್ಳಿ ಫ್ರೈ ಇರುತ್ತಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು. ಬಿಸಿ ಬಿಸಿ coffee. This is nice. So ಇವತ್ತು ಕೂಡ ಗ್ರ್ಯಾಟಿಟ್ಯೂಡ್ನ ಬರಿತಾ ಇದ್ದೀನಿ. ಇವತ್ತು 3 ಜುಲೈ. ಸೊ ನಿಮ್ಮ ಹತ್ರ ಇರೋ 10 ವಿಚಾರಗಳಿಗೆ thanks ಅಂತ ಬರೆಯೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಎವ್ರಿ ಸಿಂಗಲ್ ಡೇ ಬೇರೆ ಬೇರೆ ವಿಚಾರಗಳನ್ನ ಬರಿತಾ ಇರಿ, ಸೊ that ನಿಮ್ಗೆ ಗೊತ್ತಾಗುತ್ತೆ. ಹುಡುಕಿದ್ರೆ ಸಾಕಷ್ಟು ಇದೆ.
ಬಟ್ ನಾವು ಹುಡುಕಬೇಕಷ್ಟೇ. ಸೊ ಸಿಗುತ್ತೆ. ನಿಮ್ಗೆ ಇಷ್ಟ ಆಗಿರೋ ಫುಡ್ನ ತಿಂತಾ ಬರೆಯೋದ್ರಿಂದ ಏನು ಗೊತ್ತಾ, ನಿಮ್ಗೊಂಥರ ವೈಬ್ರೇಷನ್ ಜಾಸ್ತಿ ಆಗುತ್ತೆ. ಬರೆಯೋಣ, ಇನ್ನೂ ಸ್ವಲ್ಪ ಏನೋ ವಿಚಾರಗಳು ಸಿಗುತ್ತೆ, ಹುಡುಕೋಣ ಅನ್ನೋ ಥರ ಮೈಂಡ್ಸೆಟ್ ಬರುತ್ತೆ. ಸೊ ಅದಕ್ಕಾಗಿ ನಾನು ಯಾವಾಗೂ ಕಾಫಿ ಕುಡಿತಾ ಕುಡಿತಾ ಗ್ರ್ಯಾಟಿಟ್ಯೂಡ್ನ ಬರೆಯೋದನ್ನ ಅಭ್ಯಾಸ ಮಾಡ್ಕೋತೀನಿ. And it feels amazing actually. ನೀವು ಕೂಡ ಅದೇ ಥರ ಪ್ರಾಕ್ಟೀಸ್ ಮಾಡಿ. ನಿಮ್ಗೆ ಇಷ್ಟ ಆಗಿರೋ ಥರದ್ದು ಏನಾದ್ರು ತಿಂತಾ ತಿಂತಾ ಕುಡಿತಾ ಕುಡಿತಾ ಮಾರ್ನಿಂಗ್ ಬರೆದ್ರೆ ತುಂಬ ಒಳ್ಳೆಯದು. ಅಂದರೆ ನಿಮ್ಮ ಡೇ ಹಿಂಗೆ ಇರುತ್ತೆ ಅಂತ ನಿಮ್ಮ ಮೈಂಡ್ಸೆಟ್ ಫಿಕ್ಸ್ ಮಾಡ್ಕೊಂಡು ಹೋಗಿರ್ತೀರಾ. ಸೊ ಅದಕ್ಕೋಸ್ಕರ ಡೈಲಿ ಈ ಥರ ಬರೆಯೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಲೈಕ್ ನಿಮ್ಮ ಲೈಫಲ್ಲಿ ಆಲ್ರೆಡಿ ಇರೋವಂಥ ವಿಚಾರಗಳು, ಅದು ಹೆಲ್ತ್ ವೈಸ್ ಆಗಿರ್ಬೋದು, ಅಥವಾ ರಿಲೇಷನ್ಶಿಪ್ ಆಗಿರ್ಬೋದು, ಅಥವಾ ಮನಿ ವೈಸ್ ಆಗಿರ್ಬೋದು, ಅಥವಾ ಕರಿಯರು, ಎನಿಥಿಂಗ್ ಇದ್ರ ರಿಲೇಟೆಡ್ ಆಗಿ ನಿಮ್ಮ ಲೈಫಲ್ಲಿ ಆಲ್ರೆಡಿ ಇರೋದಕ್ಕೆ 10 ಥಿಂಗ್ಸ್ಗೆ ಎವ್ರಿ ಸಿಂಗಲ್ ಡೇ ಬೇರೆ ಬೇರೆ ವಿಚಾರಗಳಿಗೆ thanks ಅಂತ ಬರೆಯೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಲೈಫ್ ತುಂಬ ಚೆನ್ನಾಗಿ ಚೇಂಜ್ ಆಗುತ್ತೆ. ನಿಮ್ಗೆ ಆಲ್ರೆಡಿ ಗೊತ್ತಿದೆ ಹೆಂಗೆ ಬರೆಯೋದು, ಹೆಂಗೆ ಸ್ಟಾರ್ಟ್ ಮಾಡೋದಕ್ಕೆ ವಿಡಿಯೋ ಇದೆ, ಅದನ್ನು ಚೆಕ್ಔಟ್ ಮಾಡಿ. ಒಗ್ಗರಣೆಗೆ ಹಾಕೊಳ್ಳೋಣ. ಸ್ವಲ್ಪ ಆಯಿಲ್ ಜಾಸ್ತಿ ಹಾಕ್ಕೊಳ್ಳಿ. ಲೈಕ್ ನೀವೇನಾದ್ರು ಜಾಸ್ತಿ ಈರುಳ್ಳಿ ಹಾಕಿ ಮಾಡಿದ್ರೆ, because ನಿಮಗೆ ಅದು ತುಂಬ ದಿನ, ತುಂಬ ದಿನ ಅನ್ನೋದಕ್ಕಿಂತ ಒಂದು 3-4 ಡೇಸ್ ಆರಾಮ್ಸೆ ಬರುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಆಯಿಲು. ನೀವು ಇವಾಗ ಬೆಳ್ಳುಳ್ಳಿ ಕೂಡ ಜಜ್ಜಿ ಹಾಕೋಬೋದು ಅದಕ್ಕೆ. ನಾನು ಸ್ವಲ್ಪ ಕಡಲೆಬೇಳೆನ ಹಾಕೋತೀನಿ. ಅದು ತಿನ್ಬೇಕಾದ್ರೆ ರೈಸ್ ಜೊತೆ ಅಗಿತಾ ಇದ್ರೆ ಒಂಥರ ಅಗಿಯಕ್ಕೆ ಸಿಕ್ಕಿದ್ರೆ ಏನಾದರೂ ಚೆನ್ನಾಗಿ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಅದು ಸ್ವಲ್ಪ ಇದಾಗಲಿ. ಬಟ್ ಒಗ್ಗರಣೆ ಮಾಡಿಕೊಂಡ್ರೆ ಅದೇ ಸ್ವಲ್ಪ ಜಾಸ್ತಿ ದಿನ ಇಟ್ಕೊಂಡು ತಿನ್ಕೋಬೋದು. ನೀವು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಕಲರ್ ಈ ಥರ ಚೇಂಜ್ ಆಗುತ್ತೆ. ಕೊತ್ತಂಬರಿ ಸೊಪ್ಪು ಹಾಕಿಲ್ಲ ಅಂದರೆ ಇನ್ನೂ ಸ್ವಲ್ಪ ಡಿಫ್ರೆಂಟ್ ರೆಡ್ ಕಲರ್ ಆ ಥರ ಬರುತ್ತೆ. ಈರುಳ್ಳಿ ಮತ್ತು ಇದು ಹಾಕ್ಕೊಂಡಿರ್ತೀವಲ್ವ, ಖಾರದ ಪುಡಿ, ಸೊ ಅದಕ್ಕೆ ಉಪ್ಪು ರುಬ್ಬಕ್ಕೆ ಹಾಕಿದ್ದೆ. ಬೇಕಿದ್ರೆ ಇವಾಗ ಒಂದು ಸ್ವಲ್ಪ ಚೆಕ್ ಮಾಡ್ಕೊಂಡು ಕೂಡ ಹಾಕೋಬೋದು. ಸ್ವಲ್ಪ ಬೇಕು, ನೀವು ಹುಳಿ ಕೂಡ ಹಾಕೋಬೋದು ಇದಕ್ಕೆ, ಚೆನ್ನಾಗಿರುತ್ತೆ. ಬಟ್ ನನಗೆ ಇಷ್ಟ ಇಲ್ಲ, ಹಾಕ್ಕೊಳ್ಳಲ್ಲ. ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಆದರೆ ಸಾಕಿದು. ಬಿಸಿ ಬಿಸಿ ಅನ್ನಕ್ಕೂ ತುಪ್ಪ ನೆಕ್ಸ್ಟ್ ಲೆವೆಲ್ ಊಟ. ಟೈಮ್ ಬಂದು 8:30 ಆಗ್ತದೆ, ಇನ್ನೂ ಇಲ್ಲೇ ಇದ್ದೀನಿ. Let's go fast. ಬಟ್ಟೆ ಐರನ್ ಮಾಡೋಷ್ಟರಲ್ಲೇ ಟೈಮ್ ಆಗೋಯ್ತು. ಶೆಕೆ ಆಗ್ತದೆ ಆ್ಯಕ್ಚುಲಿ. ಇವತ್ತು ಪೂಜೆ ಏನೂ ಮಾಡಂಗಿಲ್ಲ, because period ಅಲ್ವಾ. ಸೊ ಆದರೂ ಕೂಡ ಲೇಟ್ ಆಯಿತು.
ಸೈಯದ್ ವಸೀಮ್ ಅಲ್ಲ? ಆಗಿದೆ.
ಹೇಳಬೇಕು ಅಂದರೆ ಇವತ್ತು ದಿನ ಹೆಂಗೆ ಹೋಯ್ತು ಅಂತಲೇ ನನಗೆ ಗೊತ್ತಾಗಲಿಲ್ಲ ಆ್ಯಕ್ಚುಲಿ. ಯಾಕಂದರೆ ಬೆಳಗ್ಗೆ ಆಟೋದಲ್ಲಿ ಹೋಗಿದಾಗ ಶೂಟ್ ಮಾಡಿದ್ದು, ಅದಾದಮೇಲಂತೂ ಕಂಟಿನ್ಯೂಸ್ ಕೆಲಸ ಇತ್ತು ನನಗೆ. ಕಸ್ಟಮರ್ ಪ್ಲೇಸ್ಗೆ ಹೋಗೋದು ಬರೋದು ಹೋಗೋದು ಬರೋದು ಹಂಗೆ ಆಗೋಯ್ತು. ಎಂಟೈರ್ ಡೇ ಅದರಲ್ಲೇ ಟೈಮ್ ಹೋಯಿತು. ಸೊ ಹಂಗಾಗಿ ನಾನು ಏನನ್ನೂ ಶೂಟ್ ಮಾಡ್ಕೊಂಡಿಲ್ಲ. ನಂಗೆ ಅದ್ರ ಜೊತೆಗೆ ಪೀರಿಯಡ್ಸ್ ಬೇರೆ ಇತ್ತು, ಆ ಪೇನು, ಕಾಲು ನೋವು, ಸೊಂಟ ನೋವು, ಸ್ವಲ್ಪ ಹೊಟ್ಟೆ ನೋವು, ಹೋಗೋದು ಬರೋದು ಈ ಥರದ್ದೆಲ್ಲ ಇನ್ ಬಿಟ್ವೀನಲ್ಲಿ ಆಗ್ತಿತ್ತಲ್ಲ. ಸೊ ಹಾಗಾಗಿ ಆದಷ್ಟು ಅವಾಯ್ಡ್ ಮಾಡಿದೆ, ನಾನು ಏನೂ ಕ್ಯಾಪ್ಚರ್ ಮಾಡೋಕ್ಕೋಗಿಲ್ಲ. ಸ್ವಲ್ಪ ಆರಾಮಾಗಿ ಕುತ್ಕೊಳ್ತಾ ಇದ್ದೆ. ಸಾಯಂಕಾಲದ ಮೇಲೆ ಸ್ವಲ್ಪ ಫ್ರೀ ಆಗಿದ್ದು. ಆ್ಯಂಡ್ ಇವತ್ತು ತುಂಬ ಬೇಗನೆ ಆಫೀಸಲ್ಲಿ ಪರ್ಮಿಷನ್ ಕೇಳ್ಕೊಂಡು ಹೊರಟು ಬಂದಿದ್ದಾಯಿತು. ಒಂದು 6:30 20ಗೆಲ್ಲ ಆಫೀಸ್ ಬಿಟ್ವಿ ಇವತ್ತು. ಅದಕ್ಕೆ ಸ್ವಲ್ಪ ಬೆಳಕು ಕಾಣಿಸ್ತಿದೆ ಇವಾಗ ಸದ್ಯಕ್ಕೆ. ಸೊ ಹಂಗೆ ನಡ್ಕೊಂಡೇ ಬಂದೆ, ಆಟೋ ಬುಕ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬೆಳಗ್ಗೆ ಬಂದಿದ್ನಲ್ಲ ಮತ್ತೇನಕ್ಕೆ ಅಂದ್ಬಿಟ್ಟು.
ಸೊ ಜಸ್ಟ್ ನಾವು ಮನೆಗೆ ರೀಚ್ ಆದೆ. ನನಗೆ ಆಫೀಸಲ್ಲಿ ಯಾವುದೇ ಥರ ವ್ಲಾಗ್ನ ಮಾಡೋಕ್ಕೆ ಆಗಲಿಲ್ಲ. ಸೊ ಇವಾಗ ಸದ್ಯಕ್ಕೆ ಒಂದು ಲಾಂಗ್ ವಿಡಿಯೋನ ಅಪ್ಲೋಡ್ ಮಾಡಿ ಬಂದೆ. ಸೊ ಬರ್ಬೇಕಾದ್ರೆ ಸ್ವಲ್ಪ curd and coffee powder and milk, ಜೊತೆಗೆ ಪೀರಿಯಡ್ಗೆ ಅಂತ ಹೇಳಿ ಚಾಕ್ಲೇಟ್, ಡಾರ್ಕ್ ಚಾಕ್ಲೇಟ್, ಹಾಗೆ ಟೊಮೆಟೊ ಈರುಳ್ಳಿ ಎರಡು ಖಾಲಿಯಾಗಿತ್ತು. ಸೊ ಎರಡನ್ನೂ ಕೂಡ ತರಿಸ್ಕೊಂಡಿದ್ದಾಯಿತು. ಆ್ಯಂಡ್ ಇವಾಗ ನಮ್ಮ ಕಿಚನ್ ನೋಡಿ ಎಷ್ಟೊಂದು ಮೆಸ್ಸಿ ಆಗಿದೆ. ಇವಾಗ ಫುಲ್ ಇದನ್ನಿಷ್ಟನ್ನು ಕ್ಲೀನ್ ಮಾಡ್ಬೇಕು ನಾನು. ಕ್ಲೀನ್ ಮಾಡಿ ಗೀಸರ್ ಆನ್ ಮಾಡಿದ್ದೀನಿ, ಸ್ನಾನ ಮಾಡಬೇಕು. ಊಟನ ಆಚೆಯಿಂದ ಆರ್ಡ್ರ್ ಮಾಡಿದ್ದೀನಿ. ತುಂಬ ತುಂಬ ಗಲೀಜಾಗಿದೆ. ಸೊ ಫಸ್ಟ್ ಇದನ್ನು ಕ್ಲೀನ್ ಮಾಡೋದು. ಲೈಕ್ ಡನ್. ಕೆಲವೊಂದು ಪಾತ್ರೆಗಳು ಜೋಡಿಸಿಲ್ಲ, ಅಲ್ಲಲ್ಲೇ ಬಿದ್ದಿದೆ. ಸೊ ಅದನ್ನು ಸ್ವಲ್ಪ ಜೋಡಿಸ್ಕೊಂಬಿಟ್ರೆ ಬೇರೆ ಪಾತ್ರೆ ವಾಶ್ ಮಾಡಿ ಹಾಕೋಕ್ಕೆ ಈಸಿ ಆಗುತ್ತೆ ನನಗೆ.
ಈ ಮಂತ್ಲಿ ಪೀರಿಯಡ್ ಅಂತ ಒಂದು ಬಂದು ನಮ್ಮನ್ನೆಷ್ಟು ಕುಗ್ಸುತ್ತಂದರೆ ಒಂದೊಂದು ಸಲ ಲಿಟ್ರಲಿ ಒಬ್ಬರೇ ಇದ್ದಾಗಂತೂ ಎಲ್ಲನೂ ನಾವೇ ಮಾಡ್ಕೋಬೇಕು. ಯಪ್ಪ, ಹೆಣ್ಣಾಗಿ ಹುಟ್ಟೋದು ಎಷ್ಟು ಕಷ್ಟ ಅಂತ ಅನಿಸುತ್ತೆ. ಕೆಲವೊಂದು ಸಲ ಎಷ್ಟು ಬ್ಯೂಟಿಫುಲ್ ಗೊತ್ತಾ ವುಮೆನ್ ಅಂತಲೂ ಕೂಡ ಅನಿಸುತ್ತೆ. ಬಟ್ ನನಗಂತೂ ಇವತ್ತಂತೂ ನಿಜ ಸಿಕ್ಕಾಬಟ್ಟೆ ಅನಿಸ್ತಾಯಿತ್ತು, ಹೆಣ್ಣಾಗಿ ಹುಟ್ಟಬೇಕಾ, ಇಷ್ಟೆಲ್ಲ ಮಾಡಬೇಕಾ ಅಂತ ಹೇಳ್ಬಿಟ್ಟು. But still I am proud to be a
ಊಟಕ್ಕೆ ಅಂತ ಬಂದು ಪಿಜ್ಜಾನು ಆರ್ಡ್ರ್ ಮಾಡಿದ್ದೀನಿ, ವೆಜ್ ಪಿಜ್ಜಾ ಆ್ಯಂಡ್ ನಾಚೋಸ್ ಕೊಟ್ಟಿದ್ದಾರೆ, ನನಗೆ ಅಷ್ಟು ಇಷ್ಟ ಆಗಲ್ಲ. ಆ್ಯಂಡ್ ಇದು ಏನಪ್ಪ ಲಾವಾ ಕೇಕು, ಅದು ಇಷ್ಟ ಆಗಲ್ಲ. ಥಮ್ಸಪ್ ಒಂದಿದೆ, ಇದೊಂದು ಕುಡಿತೀನಿ. ಇದೆಲ್ಲ ಸೇರಿ ಬರೀ ಜಸ್ಟ್ 250 ರುಪೀಸ್ ಆಯಿತು ಅಷ್ಟೇ. ಯಾವುದೋ ಹೊಸ್ದಾಗಿರೋದು ಕೆಫೆ ಅನಿಸುತ್ತೆ. ಸೊ ಒಳ್ಳೆ ಡಿಸ್ಕೌಂಟಲ್ಲಿ ಓಡ್ತಿದೆ ಮನೆ ಹತ್ರ. ಆ್ಯಂಡ್ 2 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಅಷ್ಟೇ ಇರೋದು. ಸೊ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ತುಂಬ ತಿನ್ನಾಗಿರುತ್ತೆ ಇದು, ಆಯಿತಾ. ತುಂಬ ನಾರ್ಮಲ್ ಡಾಮಿನೋಸಲ್ಲಿ ಸಿಗೋ ಥರ ದಪ್ಪ ಇರಲ್ಲ, ನಂಗೆ ಇದೇ ಥರ ಇರಬೇಕು ಆ್ಯಕ್ಚುಲಿ. ಸೊ ಇದನ್ನೇ ಡಿನ್ನರಾಗಿ ತಿನ್ಕೋಬೇಕು ಇವಾಗ. ಸೊ ತಿಂದ್ಬಿಟ್ಟು ನಾನು ನಿಮ್ಮ ಜೊತೆ ಆಮೇಲೆ ಮಾತಾಡ್ತೀನಿ, ಓಕೆ? ಸೊ ನಂದು ತಿಂದಿದ್ದಾಯಿತು. ಸೊ ಇವಾಗ ಸದ್ಯಕ್ಕೆ ಫೇಸ್ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಸಮ್ಟೈಮ್ಸ್ ಗಾಡಿ ತೊಗೊಂಡು ಹೋಗ್ತೀನಿ, ಸಮ್ಟೈಮ್ಸ್ ಯಾರು ಕೊಲೀಗ್ಸ್ ಇರ್ತಾರೆ, ಇಲ್ಲ ಅಂದರೆ ಕೆಲವೊಂದು ಸಲ ಹತ್ರದಲ್ಲಿದ್ದರೆ ನಡ್ಕೊಂಡೇ ಹೋಗ್ತೀನಿ. ಇವತ್ತಂತೂ ನಂಗೆ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಸ್ವಲ್ಪ ಪೇನ್ ಇತ್ತು ಆ್ಯಂಡ್ ಇವಾಗ ಮತ್ತೆ ಸ್ಟಾರ್ಟ್ ಆಗಿದೆ. I don't know. ಸ್ವಲ್ಪ ಬಟ್ಟೆಗಳಿದೆ, ಜೋಡಿಸಿಟ್ಬಿಡೋಣ, ಯಾಕಂದರೆ ಮತ್ತೆ ನೆಕ್ಸ್ಟ್ ವೀಕಿಗೆಲ್ಲ ಜಾಗ ಬೇಕು, ಇಲ್ಲೇ ಹಾಕೋಬೇಕು. ಇದು ನಮ್ಮ ಆಫೀಸಲ್ಲಿ ಮ್ಯೂಸಿಕ್ ಡೇಗೆ ಅಂತ ಕೊಟ್ಟಿರೋದು. ಎಷ್ಟು ಚೆನ್ನಾಗಿ ಸೌಂಡ್ ಮಾಡುತ್ತೆ ನೋಡಿ ಇದು. ಮ್ಯೂಸಿಕ್ ಕೇಳಿಸ್ತಿದೆಯಲ್ಲ ಈ ಥರ. ಇದು ಮ್ಯೂಸಿಕ್ ಡೇ ಅಂತ ಮಾಡಿದ್ರು. ಸೊ ಅವಾಗ ಇದನ್ನ ಕಸ್ಟಮರ್ಸ್ ಕೊಡಕ್ಕಂತ ತಂದಿಕ್ಕಿದ್ರು. ಅದ್ರಲ್ಲಿ ಒಂದೇ ಒಂದು ನಾನು ತಗೊಂಡೆ, ನೆನಪಿಗೆ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ನಾನಿನ್ನೂ ಜೋಡಿಸ್ಕೊಂಡು ಇಲ್ಲ ಬಟ್ಟೆಗಳನ್ನ. ನನ್ನ ಬಟ್ಟೆ ಎಲ್ಲ ಜಸ್ಟ್ 1-2 ಡೇಸ್ ಹಾಕೊಂಡು ಬಿಚ್ಚಾಕೋದಲ್ವಾ, ಸೊ ಜಾಸ್ತಿ ಏನು ಗಲೀಜಾಗಿರಲ್ಲ. ಎತ್ತು ಒಗೆಯೋದು ಆ ಥರದ್ದೇನು ಮಾಡಲ್ಲ ನಾನು, ಜಸ್ಟ್ ಹಂಗೆ ಬ್ರಷ್ ಮಾಡ್ತೀನಿ ಅಷ್ಟೇ. ಸೊ ಕೊಳೆನೂ ಏನು ಇರೋದಿಲ್ಲ, ಇದ್ರೆ ಡಸ್ಟ್ ಇರ್ಬೇಕಷ್ಟೇ ಜಾಸ್ತಿ. ಮನೇಲಿ ಕೆಲಸ ಮಾಡ್ಬೇಕಾದ್ರೆ ಏನಕ್ಕಾದ್ರೂ ಬಂದಿದ್ರೆ ಬಂದಿರುತ್ತಷ್ಟೇ, ಅದು ಬಿಟ್ರೆ ಜಾಸ್ತಿ ಗಲೀಜಂತ ಏನೇನು ಮಾಡ್ಕೊಳಲ್ಲ.
So yeah, time ಬಂದು 10 o'clock ಆಗ್ತದೆ. ಆ್ಯಕ್ಚುಲಿ ಕ್ರಿಮಿನಲ್ ಜಸ್ಟಿಸ್ ಅಂತ ಒಂದು ಸೀರೀಸ್ ಇದೆ, ಎಲ್ಲ ಲ್ಯಾಂಗ್ವೇಜಸ್ ಇದೆ. ಜಿಯೋದಲ್ಲಿ, ಜಿಯೋ ಆ್ಯಪ್ ಏನಂತ, ಜಿಯೋ ಸ್ಟಾರ, ಜಿಯೋ ಹಾಟ್ಸ್ಟಾರಲ್ಲಿ ಸಿಗುತ್ತೆ. ಚೆಕ್ಔಟ್ ಮಾಡಿ, ಸಕ್ಕದಾಗಿದೆ ಆ್ಯಕ್ಚುಲಿ. ನಾನು ಫಸ್ಟ್ ಎಪಿಸೋಡ್ಸ್ ಎಲ್ಲ, ಸೀಸನ್ಸ್ ಎಲ್ಲ ನೋಡಿಲ್ಲ. ಫೋರ್ತ್ ಫಿಫ್ತ್ ಸೀಸನ್ಸ್ ಲಾಸ್ಟ್ ಇವಾಗ ಬಿಟ್ಟಿರೋ ಸೀಸನ್ ನೋಡಿದ್ದೀನಿ ಫಸ್ಟಿಂದ. ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಒಳ್ಳೆ ಇಂಟ್ರೆಸ್ಟಿಂಗ್ ಆಗಿದೆ. ಮಸ್ಟ್ ವಾಚ್, ಇಷ್ಟ ಆಗುತ್ತೆ ನಿಮ್ಮೆಲ್ರಿಗೂ. ನನಗೆ ಈ ಥರ ಲಾಯರ್ ಕೇಸ್ ಹ್ಯಾಂಡ್ಲ್ ಮಾಡೋದು, ಈ ಥರ ಸ್ಟೋರಿ ಸಿಕ್ಕಾಪಟ್ಟೆ ಇಷ್ಟ. ಆ್ಯಂಡ್ ಇನ್ನೇನು ಕಸ ಎಲ್ಲ ಇಟ್ಟು ಬಂದೆ ಆಚೆ ಹೋಗಿ. ಆ್ಯಂಡ್ ಇವಾಗ ಸದ್ಯಕ್ಕೆ ಬ್ರೌನಿ ತರಿಸಿದ್ನಲ್ಲ, ಅದನ್ನೇ ತಿಂತಾ ಇದ್ದೆ. ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡಿದೆ ಹೆಂಗಿದೆ ಅಂತ, ಪರವಾಗಿಲ್ಲ, ಚೆನ್ನಾಗಿದೆ. ಆ್ಯಂಡ್ ಇವಾಗ ಸದ್ಯಕ್ಕೆ ಇದನ್ನು ತಿಂದು ಮುಗಿಸಿ, ಆ್ಯಂಡ್ ಸ್ಕಿನ್ ಕೇರ್ ಅಂತ ಏನೂ ಮಾಡ್ಕೊಳ್ತಿಲ್ಲ, because ನನಗೆ ಇಷ್ಟೊತ್ತವರೆಗೂ ಏನೋ ಹಾಟ್ ವಾಟರ್ನ ಬಾಟಲ್ ಫಿಲ್ ಮಾಡಿಬಿಟ್ಟು ಹೊಟ್ಟೆ ಹತ್ರ ಇಟ್ಕೊಂಡು, ಕಾಲ ಹತ್ರ ಎಲ್ಲ ಇಟ್ಕೊಂಡು ನನಗೆ ಸೀರೀಸ್ನ ನೋಡ್ತಾ ಇದ್ದೆ. ಸ್ವಲ್ಪ ಪೇನ್ ಆಗ್ತಿತ್ತು, ಸೊ ಅದಕ್ಕೋಸ್ಕರ. So yeah, thank you so much. ನನ್ನ ಎಲ್ಲ ವ್ಲಾಗ್ನು ನೋಡೋ ಪ್ರತಿಯೊಬ್ಬರಿಗೂ ತುಂಬ ತುಂಬ thank you. ನಿಮ್ಮ ಸಪೋರ್ಟ್ಗೆ ತುಂಬ ಖುಷಿ ಆಗುತ್ತೆ ನನಗೆ. ನಿಮ್ಮೆಲ್ಲರ ಕಮೆಂಟ್ಸ್ ಓದೋಕ್ಕೆ ಸಿಕ್ಕಾಪಟ್ಟೆ ಇಷ್ಟ. ಆ್ಯಂಡ್ ಆದಷ್ಟು ನನ್ನ ಇಂಡಿಪೆಂಡೆಂಟ್ ಲೈಫ್ ಹೆಂಗೆ ಸ್ಟಾರ್ಟ್ ಮಾಡಿದೆ ಅದ್ರ ಬಗ್ಗೆ ಮಾತಾಡಿ ಅಂತ ಸಾಕಷ್ಟು ಮೆಸೇಜಸ್ ಕೂಡ ಬಂದಿದೆ, ಕಮೆಂಟ್ಸಲ್ಲಿ ಬಂದಿದೆ. ಸೊ ಅದ್ರ ಕೂಡ ಮಾಡಿ ಹಾಕ್ತೀನಿ. ಸೊ ಪ್ಲೀಸ್ ಇನ್ನೂ ಸ್ವಲ್ಪ ಜಾಸ್ತಿ ಸಪೋರ್ಟ್ ಮಾಡಿ. ಸೊ ಪ್ಲೀಸ್ ನನಗಿರೋ ಅಷ್ಟು ಸಬ್ಸ್ಕ್ರೈಬರ್ಸು ನನ್ನ ಎಲ್ಲ ವೀಡಿಯೋನು ವಾಚ್ ಮಾಡೋಹಾಗಾಗಲಿ ಅಂತ ಕೇಳ್ಕೊತೀನಿ. ಸಿಗ್ತೀನಿ ನಾನು ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ keep smiling, keep rocking, keep watching my YouTube channel, because I'm a most, what to say, I'm a very famous Kannada YouTuber earning 3 lakh rupees per month. <laughs> So one day ಅದಾಗೆ ಆಗುತ್ತೆ guys. Okay, so bye, good night.